ಯಾರೇ ನಿನ್ನೆ ಮುಗಿದೈತ್ಲ, ಮತ್ತೇನು ಹೊಸದ ಯಾವ್ದ
ಸರ್, ಏನಿಲ್ಲ, ಶಿವಾಜಿಯವರು ಇತಿಹಾಸದ ಬಗ್ಗೆ ಕೂಡ ಸಾಕಷ್ಟು ವಿಷಯಗಳನ್ನ ಪ್ರಸ್ತಾಪ ಮಾಡಿದ್ರಿ.
ಹೇಳ? ಹಾಂ, ಹೌದು ಹೌದು, ಅದು ನಿಜ. ಅದೇನು ಭಾಳಷ್ಟು ಪುಸ್ತಕದಲ್ಲಿ ಇದೆ, ಇದ್ದಿದ್ದೇನೆ ಮಾಡಿದೆ, ಅದೇನು ಹೊಸದೇನಿಲ್ಲ. ಸೊ ನೈಜ ಸ್ಥಿತಿ ತಿಳಿಬೇಕು ಜನಕ್ಕೆ, ಅದು ಭಾಳ ಮುಖ್ಯ. ಇತ್ತಿತ್ತಲಾಗೆ ಬೇರೆ ಬೇರೆ ರೀತಿಯಿಂದ ಹೇಳುವಂಥ ಪ್ರಯತ್ನ ಆಗ್ತಾ ಇದೆ. ಸೊ ಈ ಸರ್ಜು ಕಾಟ್ಕರ್ ಅವರ ಪುಸ್ತಕ ಅದ್ರ ಮ್ಯಾಗ ಬೆಳಕು ಚೆಲ್ಲಿದೆ. ಭಾಳಷ್ಟು ನಿಜವಾದಂಥ ಅಂಶಗಳನ್ನು ಅದರಲ್ಲಿ ಹೊಸದಾಗಿ ಉಲ್ಲೇಖ ಮಾಡಿದಾರೆ. ಭಾಳ ಒಳ್ಳೆ ಕೆಲಸ ಮಾಡಿದ್ದಾರೆ.
ಶಿವಾಜಿಯವರ ಸೇನೆಯಲ್ಲಿ ಮುಸ್ಲಿಮ್ಸ್ ಇರುವಂತದ್ದು ಕೂಡ ಈ ಇತಿಹಾಸ ಇರುವಂತದ್ದು.
ಹೌದು, ಅದೇ ಇತಿಹಾಸ ಇರುವಂಥದ್ದು ಸುಮಾರು
ಸೊ ಅದನ್ನೆಲ್ಲ ಡೈವರ್ಟ್ ಮಾಡುವಂಥದ್ದು ಕೂಡ.
ಪ್ರಯತ್ನ ಆಗ್ತಾ ಇದೆ. ಅದೇ ಹೇಳಿದಿಲ್ಲ, ಆಗಬಾರ್ದು. ಸೊ ಮುಸ್ಲಿಮರು ಹಿಂದೂಗಳಂತ ಅವ್ರ ಭೇದ ಭಾವ ಇರ್ಲಿಕ್ಕಿಲ್ಲ, ಎಲ್ಲರೂ ಒಂದೇ ಇದ್ರು ಅವರು. ಅವ್ರ ಸೈನಿಕರಲ್ಲಿ ಮುಸ್ಲಿಂ ಇದ್ರು, ಹಿಂದೂಗಳಿದ್ರು. ಔರಂಗಜೇಬ್ನಲ್ಲಿ ಕೂಡ ಹಿಂದೂಗಳಿದ್ರು, ಮುಸ್ಲಿಂ ಇದ್ರು. ಸೊ ಹೀಗಾಗಿ ನಿಜ ಸ್ಥಿತಿ ಈ ಪುಸ್ತಕದಿಂದ ತಿಳಿಬೇಕಂತ ನಮ್ಮ ಆಸೆ.
ಸರ್, ಈಗ ಡಿಸೆಂಬರ್ ನವೆಂಬರ್ನಲ್ಲಿ ಕ್ಯಾಬಿನೆಟ್ ವಿಸ್ತರಣೆ ಅಥವಾ ಪುನರಾರಚನೆ ಆಗ್ತೈತೆ ಅನ್ನುವಂಥದ್ದು ಚರ್ಚೆ.
ಇಲ್ಲ, ಗೊತ್ತಿಲ್ಲ ನನಗೆ. ಆದಾಗ ನೋಡೋಣ, ಇನ್ನೂ ಟೈಮ್ ಇದ್ರಲ್ಲ, ಡಿಸೆಂಬರ್ ಭಾಳ ದೂರ ಇದೆ, ಇನ್ನೂ 6 ತಿಂಗಳಿದೆ. ಆದಾಗ ನೋಡೋಣ ಪ್ರಯತ್ನ.
ಲಮಾಣಿ ಅವರು ಕೂಡ
ಏನಾದ್ರು ಚರ್ಚೆ ಅದು ಆಗಿದೆ?
ಅದು ಹೈಕಮಾಂಡ್ ಮಾಡ್ಬೇಕಲ್ಲ, ನಮಗೇನು ಗೊತ್ತು. ಅದೇನು ನಾವು
ಸಾಕಷ್ಟು ಹಿರಿಯ ಶಾಸಕರೆಲ್ಲರೂ ಕೂಡ ನಾವು ಆಕಾಂಕ್ಷಿಗಳಿದ್ದೇವೆ ಅನ್ನುವ
ಇದ್ದಾರೆ ಭಾಳಷ್ಟು ಜನ ನಾವು ಆಗಬೇಕು 30 ತಿಂಗಳ ನಂತರ ಅಂತ ಭಾಳ ಜನ ಆಸೆಯಲ್ಲಿದ್ದಾರೆ. ಆದರೆ ಒಳ್ಳೇದೇ, ಒಂದು ರೀತಿಯಿಂದ ಎಲ್ಲರಿಗೂ ಅವಕಾಶ ಸಿಗ್ತೈತಿ, ಆದರೂ ಒಳ್ಳೇದೇ. ಆದರೂ ಅದು ನಿರ್ಧಾರ ಮಾಡುವಂಥ ಪ್ರಯತ್ನ ಹೈಕಮಾಂಡಿಂದ ಆಗ್ಬೇಕು. ಯಾಕಂದ್ರೆ ನಮ್ಮ ಲೆವೆಲಲ್ಲಿ ಏನು ಮಾಡೋಕ್ಕಾಗಲ್ಲ.
ಸಚಿವರ ಕಾರ್ಯವೈಖರಿ ಬಗ್ಗೆನೂ ಕೂಡ ಏನಾದ್ರು ಚರ್ಚೆ ವಿಮರ್ಶೆಗಳು ಆಗ್ತಾ ಇದಾವ ಅನ್ನೋ.
ಇಲ್ಲ, ವಿಮರ್ಶೆ ಏನಾಗಿಲ್ಲ. ಆದರೂ ಒಂದು 30 ತಿಂಗಳ ನಂತರ ಮತ್ತೆ ಹೊಸವ್ರು ಕೊಟ್ಟರೆ ಹೊಸ ಲೀಡರ್ಶಿಪ್ ಬೆಳೀತೈತೆ. ಆದರೆ ಒಳ್ಳೇದೇ ಒಂದು ರೀತಿಯಿಂದ.
ಸರ್, ಈಗ ಎರಡು ವರ್ಷದ ಸಮಾವೇಶ, ಸಾಧನಾ ಸಮಾವೇಶ ಮಾಡಕ್ ಹೋಗ್ತಾ ಇದ್ದೀರಿ. ಬಿಜೆಪಿ ಇದಕ್ಕೆ ಸಾಕಷ್ಟು ವಿರೋಧ ವ್ಯಕ್ತಪಡಿಸ್ತಾ ಇದೆ.
ಮಾಡ್ತಾರಲ್ಲ ಮಾಡೋರಿ, ನಮ್ಮ ಸಾಧನೆ ಹೇಳ್ತಾ ಇದೀವಿ ರೀ, ಅವ್ರ ಸಾಧನೆ ಹೇಳ್ತಾ ಇಲ್ಲ ನಾವು. ನಮ್ಮ ಸರ್ಕಾರದ ಸಾಧನೆ ಹೇಳ್ತಾ ಇದೀವಿ ನಾವು. ಅವ್ರಿಗೇನು ಸಮಸ್ಯೆ, ನಮ್ಮ ಸರ್ಕಾರ ಸಾಧನೆ ನಾವು ಮಾಡ್ತಾ ಇದೀವಿ. ಅವರು ಮಾಡ್ಲಿ, ಅವ್ರು ಯಾರು ಬಿಡಂದ್ರು. ಅವರೇನು 11 ವರ್ಷದಲ್ಲಿ ಅವ್ರಿಗೆ ಹೇಳಿ, ಅವ್ರಿಗೆ ಬಂದ್ರು. ನಮ್ಮದು ನಾವು ಮಾಡ್ತಾ ಇದ್ವಿ 2 ವರ್ಷದ್ದು.
ಸಾಕಷ್ಟು ಜನ ರೈತರು ಸತ್ತಿದ್ದಾರೆ, ಅವ್ರ ಸಮಾಧಿ ಮೇಲೆ ಸಮಾವೇಶ ಮಾಡಕ್ ಹೋಗ್ತಾ ಇದಾರೆ ಅಂತ ಆರ್ ಅಶೋಕ್ ಅವ್ರು ಹೇಳ್ತಾ ಇದ್ದಾರೆ.
ಎಲ್ಲ ಹೇಳ್ತಾರೆ, ಹಂಗೆ ಹೇಳೋದು ಹೇಳೋರವ್ರೆ. ಅವ್ರ ಅವಧಿಯಲ್ಲಿ ಕೂಡ ಇಂಥ ಘಟನೆಗಳಾಗಿದೆ, ಅವಾಗೂ ಆಗಿದೆ, ಈಗೂ ಆಗಿದೆ. ಸೊ ಸಾಧನೆ ಬಗ್ಗೆ ಹೇಳಿಕೊಂಡಿದ್ದು ನಾವು, ಫೇಲ್ಯೂರ್ ಬಗ್ಗೆ ಅಲ್ಲ. ಸಾಧನೆ ಹೇಳ್ತೀವಿ.
ಬಿಜೆಪಿ ತಿರಂಗ ಯಾತ್ರೆ ಮಾಡ್ತಾ ಇದ್ದಾರೆ.
ಆಲ್ರೆಡಿ ಮಾಡಕ್ಕೆ ಆಲ್ರೆಡಿ ಮುಗಿಸಿದಾರೆ, ಬಹುಶಃ ಮುಗಿಯೋ ಕೊನೆ ಹಂತದಲ್ಲಿ ಇದೆ, ಅವ್ರು ಮುಗಿಸ್ತಾ ಇದ್ದಾರೆ. ಸೊ ಅವ್ರಿಗೆ ಅವ್ರ ರೈಟ್ಸ್ ಇದೆ ಮಾಡೋಕ್ಕೆ, ಮಾಡಲಿ. ನಮ್ಮ ಸಾಧನೆ 2 ವರ್ಷ ನಾವು ಮಾಡ್ತಾ ಇದೀವಿ, ನಮ್ಮ ಹಕ್ಕಿದೆ, ನಾವು ಮಾಡ್ತಾ ಇದೀವಿ.
ಸರ್, ಈಗ 2 ವರ್ಷ ಎಲೆಕ್ಷನ್ ಮುಗಿದ ತಕ್ಷಣ ಗ್ಯಾರಂಟಿಗಳು ಬಂದ್ ಆಗ್ತಾವ ಅನ್ನುವಂಥದ್ದು ಚರ್ಚೆಗಳಿದ್ವು. ಕಳೆದ 2 ವರ್ಷದಿಂದ ಮುನ್ನಡೆಸ್ಕೊಂಡು ಬರ್ತಾ ಇದ್ದೀರಿ. ಸೊ ಇವೆಲ್ಲವೂ ಕೂಡ ಸಾಧನಾ ಸಮಾವೇಶದಲ್ಲಿ ಪ್ರಸ್ತಾಪ ಆಗ್ತದೆ.
ಇದ್ದೇ ಆಗ್ತದೆ. BJP ಅವರು ಡೇ ಒನ್ನಿಂದ ಹೇಳ್ತಾರೆ, ಗ್ಯಾರಂಟಿಗಳನ್ನ ಬಂದ್ ಮಾಡ್ತಾರೆ ಬಂದ್ ಮಾಡ್ತಾರೆ ಅಂತ 2 ವರ್ಷದಿಂದ ನಡೀತಾನೆ ಇದೆ, ಇನ್ನು 3 ವರ್ಷ ನಡೀತಾನೆ ಇರ್ತದೆ. ಸೊ ನಡೀತಾನೆ ಇರ್ತದೆ, ಆರೋಪ ಅಂತಿ ಮಾಡೇ ಮಾಡ್ತಾರೆ ಅವ್ರು.
ಸರ್ಕಾರದ ಖಜಾನೆ ಖಾಲಿಯಾಗಿದೆ ಅನ್ನುವಂಥದ್ದು ಪದೇ ಪದೇ ಉಚ್ಚರಿಸ್ತಾ ಇದ್ದಾರೆ ಸರ್.
ಹೇಳ್ತಾರಲ್ಲ, ನಡೆದಿದೆ, ಸರ್ಕಾರ ನಡೆದಿದೆ, ಅವ್ರು ಹೇಳಿದ್ರು ಕೂಡ ಸರ್ಕಾರ ನಡೀತಾನೆ ಇದೆ. ಅಂದ್ರೆ ಸುಳ್ಳು ಹೇಳುವಂತ ಪ್ರಯತ್ನ ಮಾಡ್ತಿದ್ದಾರೆ.
ಸರ್, ಈಗ ಯೋಧರ ಬಗ್ಗೆ ಕೂಡ ಸಾಕಷ್ಟು ಬಿಜೆಪಿ ನಾಯಕರು, ಅಂದ್ರೆ ಬೇರೆ ಬೇರೆ ರಾಜ್ಯದ DCMಗಳು ಅವರು ಕೂಡ ವಿವಾದಾತ್ಮಕ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ.
ಏನು
ಸೊ ಈ ಒಂದು ಸಂದರ್ಭದಲ್ಲಿ ಈ ಬಿಜೆಪಿಯವರೇ ವಿವಾದಾತ್ಮಕ ಹೇಳಿಕೆ ಕೊಡ್ತಾ ಇರುವಂತದ್ದು ಎಷ್ಟು ಮಟ್ಟಿಗೆ ಸರಿ ಸರ್?
ನೋಡ್ಬೇಕ್ರಿ, ನಾವು ಅವ್ರನ್ನೇ ಕೇಳ್ಬೇಕಲ್ಲ, ಯಾಕೆ ಹೇಳಿದ್ದಾರೆ, ಏನು ಕಾರಣ ಅಂತ. ಈಗ ಅವರೇ ಹೇಳ್ಬೇಕು, ಅದಕ್ಕೆ ನಾವು ಹೇಳಲಿಕ್ಕಾಗಲ್ಲ. ಸೈನಿಕರ ಬಗ್ಗೆ ಎಲ್ಲರೂ ವಿಶ್ವಾಸ ಇಡಬೇಕು, ಅವರೇ ನಮ್ಮ ಆಸ್ತಿ.
ಮೊನ್ನೆ ಕೊತ್ತೂರು ಮಂಜುನಾಥ್ ಅವರು ಕೂಡ 4 ಫ್ಲೈಟ್ಗಳನ್ನು ಹಾರಿಸಿದ್ ಬಿಟ್ರೆ ಏನು ಮಾಡಿಲ್ಲ ಅನ್ನುವಂಥ ರೀತಿಯಲ್ಲಿ ವ್ಯಂಗ್ಯವಾಗಿ ಮಾತಾಡುವಂಥದ್ದನ್ನು ಮಾಡಿದ್ರು.
ಅದು ಅವರ ವೈಯಕ್ತಿಕ ಅಭಿಪ್ರಾಯ, ಸರ್ಕಾರದ ಅಭಿಪ್ರಾಯ ಅಲ್ಲ, ಅದು ಅವರ ವೈಯಕ್ತಿಕ ಅಭಿಪ್ರಾಯ.
ಸೊ ನೀವು ಮೊದ್ಲಿಂದನೂ ಹೇಳ್ಕೊಂಡ್ ಬರ್ತಾ ಇದ್ರಿ, ದೇಶದ ವಿಚಾರ ಬಂದಾಗ ಎಲ್ಲರೂ ಕೂಡ ಒಂದಾಗಿರ್ಬೇಕು.
ಎಲ್ಲರೂ ಒಂದೇ ಆಗಿರ್ಬೇಕಂತಿದ್ದೀವಿ, ಅದನ್ನ ನಾವು ಒಂದಾಗಿ ಅಂತ ಈಗಾಗಲೇ ಸಂದೇಶ ಕಳಿಸಿದ್ದೀವಿ. ಸೊ ನಮ್ಮ ಪಕ್ಷ ಕೇಂದ್ರ ಸರ್ಕಾರ ಜೊತೆ ಇದೆ.
ಸಿಎಂ ಬದಲಾವಣೆ ಚರ್ಚೆ ಏನಾದ್ರು ಡಿಸೆಂಬರ್ ವೇಳೆಗೆ ಏನಾದ್ರು?
ನೀವು ಅಲ್ಲೇ ಬೆಂಗಳೂರಾಗ ಕೇಳಬೇಕು, ನಾವೇನು ಮಾಡೋಣ. ಓಕೆ.
ಓಕೆ.